ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಇತಿಹಾಸ ಕೋರ್ಸ್ ಐದರಲ್ಲಿ ಮುಂದುವರಿದ ಅಭ್ಯಾಸವನ್ನು ಮಾಡುವ. ಈಗಾಗಲೇ ನಾವು ಮುಖ್ಯವಾದ ಪ್ರಶ್ನೆಗಳ ಗುರುತನ್ನು ಹಾಕ್ಕೊಂಡಿದ್ದೇವೆ. ಯಾರೆಲ್ಲ ಹಾಕಲಿಲ್ವೋ ಅವರೆಲ್ಲರೂ ಕೂಡ ಈ ಒಂದು ಮುಖ್ಯವಾದ ಪ್ರಶ್ನೆಗಳ ಗುರುತನ್ನು ಹಾಕ್ಕೊಳ್ಳಿ. ಇದು ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ಬಂದಿರುವಂತಹ ಪ್ರಶ್ನೆಗಳನ್ನು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ನೀವು ಕೂಡ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ಆ ರೀತಿ ಗುರುತನ್ನು ಹಾಕ್ಕೊಳ್ಬೋದು. ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಕಾರಣಗಳನ್ನು ನಾವು ಈಗಾಗಲೇ ತಿಳ್ಕೊಂಡಿದ್ದೇವೆ. ಅದಾದ ನಂತರ ನೀವು ಓದಬೇಕಾಗಿರುವಂಥ ವಿಷಯ ವಿಕ್ಟೋರಿಯಾ ರಾಣಿಯ ಘೋಷಣೆಗಳು, ಐದು ಅಂಕಕ್ಕೆ ಕೇಳಿರುವಂಥದ್ದು, ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ ಅದು. ಇವತ್ತು ನಾವು ರಾಷ್ಟ್ರೀಯತೆಯ ಬೆಳವಣೆ ಬೆಳೆಯಲು ಕಾರಣವಾದ ಅಂಶಗಳ ಬಗ್ಗೆ ತಿಳ್ಕೊಳ್ಳುವ. ಇದರಲ್ಲಿ ನೋಡಿ ಹನ್ನೊಂದು ಪಾಯಿಂಟ್ಸ್ ಇದೆ ನೋಡಿ. ರಾಷ್ಟ್ರೀಯತೆ ಬೆಳೀಲಿಕ್ಕೆ ಏನೆಲ್ಲ ಕಾರಣಗಳಿದೆ ಎನ್ನುವಂಥದ್ದನ್ನು ಇಲ್ಲಿ ನಾವು ಕಾಣ್ಬೋದು. ಅದರ ಪಾಯಿಂಟ್ಸನ್ನು ಹೇಳ್ತೇನೆ. ರಾಜಕೀಯ ಏಕತೆ, ಇಂಗ್ಲಿಷ್ ಶಿಕ್ಷಣ, ಸಂಪರ್ಕ ಮಾಧ್ಯಮಗಳ ವಿಸ್ತರಣೆ, ವಿದ್ವಾಂಸರುಗಳ ಕೊಡುಗೆ, ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳು, ಭಾರತೀಯ ಪತ್ರಿಕೆ ಮತ್ತು ಸಾಹಿತ್ಯದ ಬೆಳವಣಿಗೆ, ಆರ್ಥಿಕ ಶೋಷಣೆ, ಸರಕಾರಿ ಸೇವೆಗಳಲ್ಲಿ ತಾರತಮ್ಯತೆ, ಜನಾಂಗೀಯ ಭೇದ, ಲಾರ್ಡ್ ಲಿಟ್ಟನ್ನ ಕೆಲವು ಜನವಿರೋಧಿ ನೀತಿಗಳು, ಇಲ್ಬರ್ಟ್ ಬಿಲ್ ವಿವಾದ, ಇವಿಷ್ಟು ರಾಷ್ಟ್ರೀಯತೆ ಬೆಳೆಯಲು ಕಾರಣವಾದಂಥ ಅಂಶಗಳು. ಭಾರತೀಯರಲ್ಲಿ ರಾಷ್ಟ್ರೀಯತೆ ಅಂಶಗಳನ್ನು ಹತ್ತೊಂಬತ್ತನೆಯ ಶತಮಾನದ ದ್ವಿತೀಯ ಅರ್ಧದಲ್ಲಿ ಕಾಣಬಹುದಾಗಿದೆ. ಅಂದರೆ ಭಾರತೀಯರಿಗೆ ರಾಷ್ಟ್ರೀಯತೆ ಎಂಬುದು ಬಹು ನಿಧಾನವಾಗಿ ಮನವರಿಕೆ ಆಗಿರುವಂಥದ್ದು. ಅಂದಿನ ಸಮಕಾಲೀನ ವಿಶ್ವದಲ್ಲಿ ರಾಷ್ಟ್ರೀಯತೆಯ ಅಂಶಗಳು ಯುರೋಪಿನ ರಾಷ್ಟ್ರಗಳಲ್ಲಿ ಅತ್ಯಂತ ಜಾಸ್ತಿಯ ಸ್ಥಿತಿಯಲ್ಲಿರುವಂಥದ್ದು. ಯುರೋಪಿನ ರಾಷ್ಟ್ರಗಳು ಪ್ರಪಂಚದಾದ್ಯಂತ ವಸಾಹತುಗಳನ್ನು ಪಡೆದುಕೊಂಡವು. ಜನರಿಗೆ ಅಂದರೆ ನಮ್ಮ ಭಾರತೀಯರಿಗೆ ರಾಷ್ಟ್ರೀಯತೆ ಬಗ್ಗೆ ಅರಿವಾದಂಥದ್ದು ನಿಧಾನಗತಿಯಲ್ಲಿ ಅದು ಆಯಿತು. ಅದು ಯಾವೆಲ್ಲ ಕಾರಣದಿಂದಾಗಿ ರಾಷ್ಟ್ರೀಯತೆ ಉಂಟಾಗಲಿಕ್ಕೆ ಕಾರಣವಾಯಿತು ಎನ್ನುವಂಥದ್ದನ್ನು ತಿಳ್ಕೊಳ್ಳುವ. ರಾಷ್ಟ್ರೀಯತೆ ಎಂಬುದು ಮೊದಲಿನ ದಿನದಿಂದಲೂ ಮೊದಲೇ ಪ್ರಾರಂಭವಾಗುವಂಥ ಪ್ರಕ್ರಿಯೆ ಆಗಿರಲಿಲ್ಲ. ಅದು ನಿಧಾನವಾಗಿ ಭಾರತೀಯರಲ್ಲಿ ಮೊಳಕೆ ಒಡೆದು ಅದು ನಂತರ ಹೆಮ್ಮರವಾಗಿ ಬೆಳೆಯಿತು. ರಾಷ್ಟ್ರೀಯತೆ ಅಂದರೆ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇ ಎನ್ನುವಂತಹ ಭಾವನೆ ಬೆಳೆಯಿತು. ಇದಕ್ಕೆ ಇತಿಹಾಸಕಾರರು ಅನೇಕ ಕಾರಣಗಳನ್ನು ಕೊಡ್ತಾರೆ. ಯಾಕೆ ಈ ರಾಷ್ಟ್ರೀಯತೆ ಭಾರತೀಯರಲ್ಲಿ ಬೆಳೀಲಿಕ್ಕೆ ಕಾರಣ ಏನಾಯಿತು, ಯಾವ ಕಾರಣದಿಂದಾಗಿ ಅದು ಬೆಳೀತು ಎನ್ನುವಂಥದ್ದನ್ನು ಅವರು ತಿಳಿಸ್ಕೊಡ್ತಾ ಇರುವಂಥದ್ದು. ಮೊದಲನೇದಾಗಿ ರಾಜಕೀಯ ಏಕತೆ. ರಾಜಕೀಯ ಏಕತೆಯಿಂದಾಗಿ ರಾಷ್ಟ್ರೀಯತೆ ಬೆಳೆಯಿತು ಅನ್ನುವಂಥದ್ದು ಅವರ ಒಂದು ನಿಲುವು.
ರಾಜಕೀಯ ಏಕತೆ. ಮೊದಲಿಗೆ ನೀವು ಆ ಪಾಯಿಂಟ್ಸನ್ನು ಸರಿಯಾಗಿ ಕಲಿಯಿರಿ ಸ್ನೇಹಿತರೆ. ಪಾಯಿಂಟ್ಸನ್ನು ಕಲಿತ ನಂತರ ಆ ಪಾಯಿಂಟ್ಸ್ಗಳ ಒಳಗೆ ಇರುವಂಥ ವಿವರಣೆಗಳನ್ನು ಸ್ವಲ್ಪ ನೋಡ್ಕೊಳ್ತಾ ಹೋದರೆ ಆಯಿತು, ಯಾವ ರೀತಿ ಬರಿಬೇಕು ಎನ್ನುವಂಥದ್ದನ್ನು. ಆಗ ನಮಗೆ ಒಂದು ಅದರ ಒಂದು ಐಡಿಯಾ ಸಿಗ್ತದೆ. ಮೊದಲಿಗೆ ನಾವು ಕಲಿಬೇಕಾಗಿರುವಂಥದ್ದು ಪಾಯಿಂಟ್ಸ್. ಆ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ಈಗ ರಾಷ್ಟ್ರೀಯತೆ ಬೆಳೆಯಲು ಕಾರಣವಾದಂಥ ಅಂಶಗಳ ಬಗ್ಗೆ ಆ ಪಾಯಿಂಟ್ಸ್ ಹನ್ನೊಂದು ಪಾಯಿಂಟ್ಸ್ ಇದೆ. ಆ ಹನ್ನೊಂದು ಪಾಯಿಂಟ್ಸನ್ನು ನೀವು ಸರಿಯಾಗಿ ಕಲಿತಾ ಹೋಗಬೇಕು. ರಾಜಕೀಯ ಏಕತೆ, ಇಂಗ್ಲಿಷ್ ಶಿಕ್ಷಣ, ಸಂಪರ್ಕ ಮಾಧ್ಯಮಗಳ ಬೆಳವಣಿಗೆ, ವಿದ್ವಾಂಸರುಗಳ ಕೊಡುಗೆ, ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾವಾದಿಗಳು, ಭಾರತೀಯ ಪತ್ರಿಕೆ ಮತ್ತು ಸಾಹಿತ್ಯದ ಬೆಳವಣಿಗೆ, ಆರ್ಥಿಕ ಶೋಷಣೆ, ಸರಕಾರಿ ಸೇವೆಗಳಲ್ಲಿ ತಾರತಮ್ಯತೆ, ಜನಾಂಗೀಯ ಭೇದ, ಲಾರ್ಡ್ ಲಿಟನ್ನ ಕೆಲವು ಜನವಿರೋಧಿ ನೀತಿಗಳು, ಇಲ್ಬರ್ಟ್ನ ಬಿಲ್ ವಿವಾದ. ಇದರ ಪಾಯಿಂಟ್ಸ್ಗಳನ್ನು ನಾವು ತಿಳಿತಾ ಹೋಗುವ. ಮೊದಲನೆಯದಾಗಿ ರಾಜಕೀಯ ಏಕತೆ. ರಾಜಕೀಯ ಏಕತೆಯಿಂದಾಗಿ ರಾಷ್ಟ್ರೀಯತೆ ಬೆಳೀಲಿಕ್ಕೆ ಕಾರಣವಾಯಿತು. ಅದು ಹೇಗೆ? ಔರಂಗಜೇಬ್ನ ಮರಣಾನಂತರ, ಅಂದರೆ ಮೊಘಲರ ಪತನ ನಂತರ ಭಾರತದಲ್ಲಿ ಏಕಚಕ್ರಾಧಿಪತ್ಯದ ಕಲ್ಪನೆ ಮತ್ತು ಏಕತೆಗೆ ಧಕ್ಕೆ ಉಂಟಾಯಿತು. ಬ್ರಿಟಿಷರು ತಮ್ಮ ಆಳ್ವಿಕೆಯಲ್ಲಿ ಒಡೆದು ಆಳುವ ನೀತಿಯನ್ನು ಪ್ರತಿಪಾದಿಸಿದರೂ ಕೂಡ ಭಾರತಾದ್ಯಂತ ಏಕರೀತಿಯ ಆಡಳಿತ ವ್ಯವಸ್ಥೆಯನ್ನು ಜಾರಿಗೊಳಿಸಿದರು. ಇದು ಭಾರತೀಯರನ್ನು ರಾಜಕೀಯವಾಗಿ ಒಂದುಗೂಡಿಸಲಿಕ್ಕೆ ಸಹಾಯ ಆಯಿತು. ಈ ಈ ಕಾರಣದಿಂದಾಗಿ ಮುಂದೆ ಬ್ರಿಟಿಷರ ನೀತಿಗಳ ವಿರುದ್ಧ ಹೋರಾಡಲು ರಾಜಕೀಯವಾಗಿ ಏಕಾಭಿಪ್ರಾಯ ಮೂಡಲಿಕ್ಕೆ ಕಾರಣವಾಯಿತು. ಈ ಬಗ್ಗೆ ಪ್ರೊಫೆಸರ್ ಬೂನ್ ಮತ್ತು ಜವಾಹರ್ಲಾಲ್ ನೆಹರು ಅವರು ಈ ರೀತಿಯಾದ ಅಭಿಪ್ರಾಯವನ್ನು ಪಡುವಂಥದ್ದು, ಅಂದರೆ ರಾಜಕೀಯ ಏಕತೆ ಮೂಡಲಿಕ್ಕೆ ಕಾರಣ ಆಯಿತು. ಬ್ರಿಟಿಷರ ಆಡಳಿತ ರಾಜ ಭಾರತೀಯರಲ್ಲಿ ರಾಜಕೀಯ ಏಕತೆಗೆ ಕಾರಣವಾಗ್ತದೆ ಮತ್ತು ರಾಷ್ಟ್ರೀಯತೆಯ ಬೆಳವಣಿಗೆ ಕಾರಣಗಳಲ್ಲಿ ರಾಜಕೀಯ ಏಕತೆಯ ಅಂಶ ಕೂಡ ಒಂದಾಗಿ ಈ ರಾಜಕೀಯ ಏಕತೆಯಿಂದಾಗಿ ರಾಷ್ಟ್ರೀಯತೆ ಬೆಳೆಯಿತು. ನಾವೆಲ್ಲರೂ ಒಂದೇ ಎಂಬ ಭಾವನೆ ಮೂಡಲಿಕ್ಕೆ ಸಹಾಯ ಆಯಿತು. ಎರಡನೇದು ಇಂಗ್ಲಿಷ್ ಶಿಕ್ಷಣ. ಬ್ರಿಟಿಷರು ಮಾಡಿದಂತಹ ಇಂಗ್ಲಿಷ್ ಶಿಕ್ಷಣದಿಂದಾಗಿ ಏನಾಯಿತು? ನಾವೆಲ್ಲರೂ ಒಂದೇ ಎನ್ನುವಂಥ ಭಾವನೆ, ರಾಷ್ಟ್ರೀಯತೆ ಬೆಳೆಯಿತು. ಕಾರಣ ಏನು ಅಂದರೆ, ಬ್ರಿಟಿಷರು ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣ ಪದ್ಧತಿಯನ್ನು ಜಾರಿಗೆ ತಂದರು. ಇಂಗ್ಲಿಷ್ ಶಿಕ್ಷಣವನ್ನು ಪಡೆದ ಭಾರತೀಯ ಯುವಕರು ಸಮಕಾಲೀನ ಪ್ರಪಂಚದ ವಿದ್ಯಮಾನಗಳ ಕುರಿತು ಚಿಂತಿಸತೊಡಗಿದರು. ಯುರೋಪಿನ ಶ್ರೇಷ್ಠ ಚಿಂತಕರು, ರಾಷ್ಟ್ರೀಯವಾದಿಗಳು, ಸಾಹಿತಿಗಳ ಬರಹಗಳನ್ನು ಓದಲು ಇಂಗ್ಲಿಷ್ ಶಿಕ್ಷಣದಿಂದ ಸಾಧ್ಯವಾಯಿತು. ಅಲ್ಲದೆ ವಿದ್ಯಾವಂತ ಭಾರತೀಯ ಯುವಕರು ಯುರೋಪಿನ ರಾಷ್ಟ್ರಗಳಿಗೆ ಉನ್ನತ ಶಿಕ್ಷಣವನ್ನು ಪಡೆಯಲು ಭೇಟಿ ನೀಡತೊಡಗಿರದು.
ಭೇಟಿ ನೀಡಲಿಕ್ಕೆ ಹೋದರು. ಇದರಿಂದಾಗಿ ಅವರಿಗೆ ಎಲ್ಲ ವಿಚಾರಗಳು ತಿಳಿಯಲಿಕ್ಕೆ ಆರಂಭವಾಯಿತು. ಯುರೋಪಿನ ರಾಷ್ಟ್ರಗಳಲ್ಲಿನ ರಾಷ್ಟ್ರೀಯತೆಯ ಬೆಳವಣಿಗೆ, ಯುರೋಪಿನ ರಾಷ್ಟ್ರದಲ್ಲಿದ್ದಂಥ ರಾಷ್ಟ್ರೀಯತೆ, ಅಲ್ಲಿ ಜನರಿದ್ದ ಯೋಚನೆ ಮಾಡ್ತಾ ಇದ್ದಂತಹ ರೀತಿ, ಅಲ್ಲಿಯ ಜನರ ಒಂದು ಬಾಂಧವ್ಯ, ಅದನ್ನೆಲ್ಲ ತಿಳ್ಕೊಂಡಂತಹ ಭಾರತೀಯರು ನಾವೆಲ್ಲರೂ ಒಂದಾಗಬೇಕು, ಭಾರತೀಯರು ಒಂದುಗೂಡಬೇಕು ಎನ್ನುವಂತಹ ಒಂದು ವಿಷಯವನ್ನು ತಿಳ್ಕೊಂಡ್ರು. ಪರಸ್ಪರ ವಿಷಯವನ್ನು ವಿನಿಮಯ ಮಾಡಿಕೊಳ್ಳಲಿಕ್ಕೂ ಕೂಡ ಇದು ಸಹಕಾರಿಯಾಯಿತು. ಈ ರೀತಿ ಇಂಗ್ಲಿಷ್ ಶಿಕ್ಷಣದಿಂದಾಗಿ ರಾಷ್ಟ್ರೀಯತೆ ಬೆಳೆ ಬೆಳವಣಿಗೆ ಆಗಲಿಕ್ಕೆ ಕಾರಣವಾಗಿರುವಂಥದ್ದು. ಇನ್ನು ಮೂರನೇ ಪಾಯಿಂಟ್ಸಲ್ಲಿ ಸಂಪರ್ಕ ಮಾಧ್ಯಮಗಳ ಬೆಳವಣಿಗೆ. ಬ್ರಿಟಿಷರ ಆಡಳಿತ ಅವಧಿಯಲ್ಲಿ ಏನಿತ್ತು, ರಸ್ತೆಗಳು, ರೈಲು ಮಾರ್ಗಗಳು, ಅಂಚೆ, ತಂತಿ ವ್ಯವಸ್ಥೆಗಳು ಭಾರತದಲ್ಲಿ ಪ್ರಮುಖ ಸಂಪರ್ಕ ಮಾಧ್ಯಮಗಳಾಗಿ ಅಭಿವೃದ್ಧಿ ಹೊಂದ್ತಾ ಇದ್ದವು. ಇವುಗಳು ಭಾರತೀಯರನ್ನು ಭಾರತದ ಎಲ್ಲೆಡೆಗೆ ಹೋಗಲಿಕ್ಕೆ ಅವಕಾಶ ಮಾಡಿಕೊಟ್ಟಿತು. ವಿಚಾರಗಳನ್ನು, ಮಾಹಿತಿಗಳನ್ನು ವಿನಿಮಯ ಮಾಡಿಕೊಳ್ಳಲಿಕ್ಕೆ ಕೂಡ ಸಹಕಾರಿಯಾಯಿತು. ಅಲ್ಲದೆ ರಾಷ್ಟ್ರೀಯತೆಯ ಬೆಳವಣಿಗೆ ಕಾರಣಗಳಲ್ಲಿ ಸಂಪರ್ಕ ಮಾಧ್ಯಮವೂ ಕೂಡ ಒಂದು ಪ್ರಮುಖ ಕಾರಣವಾಯಿತು. ನಾಲ್ಕನೇ ಪಾಯಿಂಟ್, ವಿದ್ವಾಂಸರುಗಳ ಕೊಡುಗೆ. ಹಲವು ವಿದ್ವಾಂಸರುಗಳು ಪ್ರಾಚೀನ ಭಾರತದ ಇತಿಹಾಸ, ಸಂಸ್ಕೃತಿಯ ಬಗ್ಗೆ ಸಂಶೋಧನೆಯನ್ನು ನಡೆಸಿದರು. ಇದರಿಂದಾಗಿ ಭಾರತದ ಹಿಂದಿನ ವೈಭವದ ಬಗ್ಗೆ ತಿಳಿದುಕೊಳ್ಳಲಿಕ್ಕೂ ಕೂಡ ಜನ್ ಎಲ್ರಿಗೂ ಜನರಿಗೂ ಕೂಡ ಕಾರಣವಾಯಿತು. ಈ ವಿದ್ವಾಂಸರುಗಳು ನೀಡಿದಂತಹ ಕೊಡುಗೆಯು ರಾಷ್ಟ್ರೀಯತೆ ಬೆಳೆಯಲಿಕ್ಕೆ ಕಾರಣವಾದಂಥ ಅಂಶಗಳು. ಐದನೇ ಪಾಯಿಂಟ್, ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾವಾದಿಗಳು. ಈ ಸುಧಾರಣಾವಾದಿಗಳ ನಾಯಕರುಗಳಾದ ರಾಜಾರಾಮ್ ಮೋಹನ್ ರಾಯ್, ದೇವೇಂದ್ರನಾಥ ಠಾಗೂರ್, ಈಶ್ವರಚಂದ್ರ ವಿದ್ಯಾಸಾಗರ್, ದಯಾನಂದ ಸರಸ್ವತಿ, ರಾಮಕೃಷ್ಣ ಪರಮಹಂಸ, ಸ್ವಾಮಿ ವಿವೇಕಾನಂದ ಮುಂತಾದವರು ಪ್ರಾಚೀನ ಭಾರತವನ್ನು ನಿದರ್ಶನವಾಗಿ ಪ್ರಪಂಚಕ್ಕೆ ತೋರಿಸಿದರು. ಇದರಿಂದಾಗಿ ರಾಷ್ಟ್ರೀಯತೆ ಬೆಳೆದುಕೊಂಡಿರುವಂಥದ್ದು. ಭಾರತೀಯ ಪತ್ರಿಕೆ ಮತ್ತು ಸಾಹಿತ್ಯದ ಬೆಳವಣಿಗೆ. ಭಾರತೀಯ ಪತ್ರಿಕೆ ಭಾರತೀಯ ಪತ್ರಿಕೆಗಳಲ್ಲಿ ಇಂಗ್ಲಿಷ್ ಮತ್ತು ಸ್ಥಳೀಯ ಭಾಷೆಗಳ ಪತ್ರಿಕೆಗಳು ಜನರಲ್ಲಿ ರಾಷ್ಟ್ರೀಯ ಭಾವನೆಗಳು ಮೂಡುವಂತೆ ಮಾಡಿದವು. ಪ್ರಮುಖ ಪತ್ರಿಕೆಗಳಾದ the Indian Mirror, Bombay Samachar, Amrita Bazar Patrika, the Hindu, the Bengali, the Kesari ಮುಂತಾದ ಪತ್ರಿಕೆಗಳು ಭಾರತೀಯರಲ್ಲಿ ರಾಷ್ಟ್ರೀಯತೆಯನ್ನು ಬೆಳೆಯಲಿಕ್ಕೆ ಕಾರಣವಾಗಿರುವಂಥದ್ದು. ಹಾಗೆಯೇ ಸಾಹಿತ್ಯ ಕೂಡ ರಾಷ್ಟ್ರೀಯ ಭಾವನೆಗಳ ಬೆಳವಣಿಗೆ ಕಾರಣವಾಯಿತು. ಆರ್ಥಿಕ ಶೋಷಣೆ ಆಯಿತು. ಬ್ರಿಟಿಷರು ಭಾರತವನ್ನು ಆರ್ಥಿಕವಾಗಿ ಶೋಷಣೆಯನ್ನು ಮಾಡಿದರು. ತಮ್ಮ ಕೈಗಾರಿಕೆಗಳ ಬೆಳವಣಿಗೆಗೆ ಭಾರತದ ಕಚ್ಚಾ ವಸ್ತುಗಳನ್ನು ಅವಲಂಬಿಸಿದ ಅವಲಂಬಿಸಿದ್ದರು. ಬ್ರಿಟಿಷರ ಆರ್ಥಿಕ ನೀತಿಗಳು ಭಾರತೀಯ ಗುಡಿ ಕೈಗಾರಿಕೆಗಳನ್ನು ನಾಶಪಡಿಸಿದವು. ರೈತರ ಬದುಕು ಅಸಹನೀಯವಾಯಿತು. ಬ್ರಿಟಿಷರು ತಮ್ಮ ದೇಶದ ಕಾರ್ಖಾನೆಗಳಲ್ಲಿ ತಯಾರಿಸಿದ ಉತ್ಪನ್ನಗಳಿಗೆ ಭಾರತ ಮಾರುಕಟ್ಟೆಯಾಯಿತು. ಬ್ರಿಟಿಷರು ತಮ್ಮ ಹಿತಾಸಕ್ತಿಯನ್ನೇ ಬಯಸುತ್ತಿದ್ದರೇ ವಿನಃ ಭಾರತೀಯ ವ್ಯಾಪಾರಸ್ಥರ, ಕರಕುಶಲ ವರ್ಗದವರ, ರೈತರ, ಕಾರ್ಮಿಕರ ಪರವಾದ ಯಾವುದೇ ಒಂದು ಯೋಚನೆಯೂ ಕೂಡ ಅವರು ಮಾಡಿರಲಿಲ್ಲ. ಈ ರೀತಿಯ ಶೋಷಣೆಯನ್ನು ಮಾಡಿದ್ರಿಂದ ಜನರಲ್ಲಿ ನಾವೆಲ್ಲರೂ ಒಂದಾಗಬೇಕು, ಒಟ್ಟಾಗಬೇಕು ಎನ್ನುವಂಥ ಭಾವನೆ ಬಂದಿರುವಂಥದ್ದು ಆರ್ಥಿಕ ಶೋಷಣೆಯಿಂದ.
ಸರಕಾರಿ ಸೇವೆಗಳಲ್ಲಿ ತಾರತಮ್ಯ. ಈ ಬ್ರಿಟಿಷರು ಏನು ಮಾಡಿದರು ಅಂದರೆ, ಭಾರತಕ್ಕೆ ಬಂದು ಭಾರತೀಯರನ್ನೇ ಕಡೆಗಣಿಸಿದರು. ಭಾರತೀಯರಿಗೆ ಎಲ್ಲ ರೀತಿಯಲ್ಲೂ ಕೂಡ ತಾರತಮ್ಯವನ್ನು ಮಾಡಿದರು. ಅಸ್ ಇದರಿಂದಾಗಿ ಅಸಮಾಧಾನಗೊಂಡರು. ಭಾರತೀಯರಿಗೂ ಕೂಡ ಅವರು ಮಾಡುವಂತಹ ಪ್ರತಿಯೊಂದು ದೌರ್ಜನ್ಯ, ಶೋಷಣೆ, ಅನ್ಯಾಯ, ತಾರತಮ್ಯ ಎಲ್ಲವೂ ಕೂಡ ಗೊತ್ತಾಗ್ತಾ ಹೋಯಿತು. ಅದಾದ ನಂತರ ಅವರು ತಿಳ್ಕೊಂಡ್ರು, ನಾವೆಲ್ಲರೂ ಒಂದೇ ಆಗಬೇಕು, ರಾಷ್ಟ್ರೀಯತೆ ನಮ್ಮಲ್ಲಿ ಬರಬೇಕು ಎನ್ನುವಂಥದ್ದನ್ನು ಅವರು ಮನಗಂಡು ನಂತರ ಎಲ್ಲರೂ ಜೊತೆಯಾಗಿ ಸೇರಿರುವಂಥದ್ದು. ಜನಾಂಗೀಯ ಭೇದ. ಬ್ರಿಟಿಷರು ತಮ್ಮ ಬಣ್ಣದ ಬಗ್ಗೆ, ತಮ್ಮ ಸಾಧನೆಯ ಬಗ್ಗೆ ಅಪಾರ ಗೌರವವನ್ನು ಇಟ್ಟುಕೊಂಡಿದ್ದರು. ರೂಪದರ್ಶಿಯರಾದ ಭಾರತೀಯರನ್ನು ಆಳುವವನು ನಾವು, ಭಾರತೀಯರು ನಮಗಿಂತ ಕೀಳು ಎಂಬ ಭಾವನೆಯನ್ನು ಅನೇಕ ಸಂದರ್ಭಗಳಲ್ಲಿ ಅವರು ವ್ಯಕ್ತಪಡಿಸಿದರು. ಈ ಅಂಶಗಳು ಕೂಡ ಭಾರತದ ಪ್ರಜೆಗಳಲ್ಲಿ ರಾಷ್ಟ್ರೀಯತೆ ಬೆಳೆಯಲಿಕ್ಕೆ ಕಾರಣ ಆಯಿತು. ಹತ್ತನೇ ಪಾಯಿಂಟ್, ಲಾರ್ಡ್ ಲಿಟ್ಟನ್ನ ಕೆಲವು ಜನವಿರೋಧಿ ನೀತಿಗಳು. ಲಾರ್ಡ್ ಲಿಟ್ಟನ್ ಕೆಲವು ಜನವಿರೋಧಿ ನೀತಿಗಳನ್ನು ಮಾಡ್ತಾನೆ. ಇದರಿಂದಾಗಿ ಜನರು ದಂಗೆ ಏಳ್ತಾರೆ, ಜನರು ಒಗ್ಗಟ್ಟಾಗ್ತಾರೆ, ರಾಷ್ಟ್ರೀಯತೆಯನ್ನು ಬೆಳೀಲಿಕ್ಕೆ ಕಾರಣವಾಗಿರುವಂಥದ್ದು. ಯಾವುದೆಲ್ಲ ಜನವಿರೋಧಿ ನೀತಿಗಳನ್ನು ಮಾಡ್ತಾರೆ? ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರೀತಾ ಇರುವಂಥ ಸ್ಪರ್ಧಿಗಳು ಭಾರತೀಯರ ವಯಸ್ಸು ಇಪ್ಪತ್ತೊಂದರಿಂದ ಹತ್ತೊಂಬತ್ತಕ್ಕೆ ಇಳಿಸಿದನು. ಪತ್ರಿಕೆಗಳ ಮೇಲೆ ನಿಷೇಧವನ್ನು ಮಾಡಿದರು. ದೇಶದಲ್ಲಿ ಬರಗಾಲದ ಸಮಸ್ಯೆ ಹೆಚ್ಚಾದಾಗ ಅದ್ಧೂರಿ ಸಮಾರಂಭವನ್ನು ದೆಹಲಿಯಲ್ಲಿ ಏರ್ಪಡಿಸಿಕೊಂಡಿದ್ದರು. ಇದು ಭಾರತೀಯರ ವಿರೋಧಕ್ಕೆ ಕಾರಣವಾಯಿತು. ಭಾರತೀಯರ ಅನುಮತಿ ಇಲ್ಲದೆ ಶಸ್ತ್ರಾಸ್ತ್ರಗಳನ್ನು ಹೊಂದುವಂತಿರಲಿಲ್ಲ ಭಾರತೀಯರು. ಆದರೆ ಬ್ರಿಟಿಷರೆಲ್ಲರೂ ಕೂಡ ಯಾವುದೇ ಅನುಮತಿ ಇಲ್ಲದೆ ಪಡೆದುಕೊಳ್ಬೋದಿತ್ತು. ಹತ್ತಿಯ ಮೇಲಿನ ಆಮದು ಸುಂಕವನ್ನು ರದ್ದುಗೊಳಿಸಿದರು. ಇದರಿಂದಾಗಿ ಭಾರತೀಯ ಹತ್ತಿಯ ಕೈಗಾರಿಕೆಗೆ ಹೊಡೆತ ನೀಡಿತು. ಅಫಘಾನಿಸ್ತಾನರ ಮೇಲಿನ ಯುದ್ಧದಿಂದ ಭಾರತದ ಖಜಾನೆ ಸಂಪೂರ್ಣ ಬರಿದು ಮಾಡಿದರು. ಇದು ಭಾರತೀಯರ ಮೇಲೆ ಪರಿಣಾಮ ಬೀರಿತು. ಈ ಎಲ್ಲ ಜನವಿರೋಧಿ ನೀತಿಗಳನ್ನು ಮಾಡಿದ್ದರಿಂದಾಗಿ ಜನರು ಒಟ್ಟಿಗೆ ಸೇರಿ ರಾಷ್ಟ್ರೀಯತೆ ನಮ್ಮನ್ನು ರಾಷ್ಟ್ರೀಯತೆ ನಮ್ಮಲ್ಲಿರಬೇಕು ಎನ್ನುವಂತಹ ಭಾವನೆ ಅವರಿಗೆ ಅವಾಗ ಅರಿವಾದಂಥದ್ದು. ಇಲ್ಬರ್ಟ್ನ ಬಿಲ್ ವಿವಾದ. ಲಾರ್ಡ್ ಲಿಟ್ಟನ್ನ ಜನವಿರೋಧಿ ನೀತಿಗಳನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಭಾರತೀಯರನ್ನು ಸಮಾಧಾನಪಡಿಸುವ ಪ್ರಯತ್ನವನ್ನು ಲಾರ್ಡ್ ಲಿಟ್ಟನ್ ಪ್ರಯತ್ನಿಸಿದನು. ಇದಕ್ಕೆ ಪೂರಕವೆಂಬಂತೆ ವಿದೇಶಿಗರು ತಪ್ಪನ್ನು ಎಸಗಿದಲ್ಲಿ ಭಾರತೀಯ ನ್ಯಾಯಾಧೀಶರುಗಳೇ ತೀರ್ಪು ನೀಡಬಹುದು ಎಂಬ ಬಗ್ಗೆ ಕಾನೂನು ಸದಸ್ಯರಾಗಿದ್ದ ಇಲ್ಬರ್ಟ್ನ ಮೂಲಕ ಘೋಷಿಸಿದರು. ಆದರೆ ಈತನ ಈ ಕ್ರಮವನ್ನು ಭಾರತದಲ್ಲಿ ನೆಲೆಸಿದ್ದ ಯುರೋಪಿಯನ್ನರು ಪ್ರಬಲವಾಗಿ ವಿರೋಧಿಸಿದರು ಮತ್ತು ಇಲ್ಬರ್ಟ್ ಬಿಲ್ಲನ್ನು ರಿಬ್ಬನ್ ಹಿಂದಕ್ಕೆ ಪಡೆಯುವಂತೆ ಒತ್ತಡವನ್ನು ಹಾಕಿ ಯಶಸ್ವಿಯಾದರು. ಭಾರತೀಯ ರಾಷ್ಟ್ರೀಯತೆ ಅಂಶಗಳನ್ನು ಮೈಗೂಡಿಸಿಕೊಂಡದ್ದಲ್ಲಿ ಮಾತ್ರ ಬ್ರಿಟಿಷರ ವಿರುದ್ಧ ಯಶಸ್ವಿ ಹೋರಾಟ ಸಾಧ್ಯವೆಂದು ಮನಗಂಡಿದ್ದರು. ಭಾರತೀಯರಿಗೆ ಅವಾಗ ಗೊತ್ತಾಯಿತು, ಇವರ ವಿರುದ್ಧವಾಗಿ ನಾವು ಹೋರಾಡಬೇಕಾದ್ರೆ ನಾವೆಲ್ಲರೂ ಜೊತೆಯಾಗಬೇಕು, ನಾವೆಲ್ಲರೂ ಒಗ್ಗಟ್ಟಾಗಿರಬೇಕು, ಆದರೆ ಮಾತ್ರ ನಮಗೆ ಒಂದು ಸ್ವಾತಂತ್ರ್ಯ ಸಿಗಲಿಕ್ಕೆ ಸಾಧ್ಯ. ಇಲ್ಲಿ ಬ್ರಿಟಿಷರು ಬಂದು ಅವರದೇ ರಾಜ್ಯಭಾರವನ್ನು ಮಾಡ್ತಾಯಿದ್ರು, ಅವರೇ ಅವರೇ ಆಡಳಿತವನ್ನು ಮಾಡ್ತಾಯಿದ್ರು, ಭಾರತೀಯರನ್ನು ಕಡೆಗಣಿಸಿದರು, ಭಾರತೀಯರನ್ನು ತಾರತಮ್ಯ ಮಾಡ್ತಾಯಿದ್ರು. ಇದನ್ನೆಲ್ಲ ಭಾರತೀಯರಿಗೆ ಅರಿತಾದ ನಂತರ ಅವರು ಅಂದ್ಕೊಂಡಿರುವಂಥದ್ದು ನಾವೆಲ್ಲರೂ ಜೊತೆಯಾಗಬೇಕು, ನಾವು ರಾಷ್ಟ್ರೀಯತೆ ನಮ್ಮಲ್ಲಿ ಬರಬೇಕು ಎನ್ನುವಂತಹ ಒಂದು ಕಾರಣ ಅವ ಎನ್ನುವಂಥ ವಿಚಾರ ಅವರಲ್ಲಿ ಹೊಳೆಯುವಂಥದ್ದು. ಅದಾದ ನಂತರ ಅವರು ಒಗ್ಗಟ್ಟಾಗಿ ಅವರ ವಿರುದ್ಧ ಹೋರಾಡಿ ನಮಗೆ ಇವತ್ತು ಸ್ವಾತಂತ್ರ್ಯ ಬರಲಿಕ್ಕೆ ಅದೇ ಕಾರಣವಾಯಿತು. ಭಾ ರಾಷ್ಟ್ರೀಯತೆ ಬೆಳೆಯಲು ಕಾರಣವಾಗಿರುವಂತಹ ಅಂಶಗಳು ಇವಿಷ್ಟು ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತ್ಕೊಂಡು ಅದರೊಳಗಿರುವಂತಹ ವಿವರಣೆಗಳನ್ನು ಸ್ವಲ್ಪ ಸ್ವಲ್ಪ ತಿಳ್ಕೊಳ್ಳಿ. ನಂತರ ಅದನ್ನೇ ನಿಮಗೆ ಏನು ಹೇಗೆಲ್ಲ ಸಾಧ್ಯ ಬರೀಲಿಕ್ಕೆ ಅದನ್ನೆಲ್ಲ ಬರೀತಾ ಹೋಗಬೇಕು ಸ್ನೇಹಿತರೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಇನ್ನಷ್ಟು ಮುಖ್ಯವಾದ ವಿಚಾರಗಳನ್ನು ನೋಡ್ತಾ ಹೋಗುವ. ತೀವ್ರಗಾಮಿಗಳ ಬೆಳವಣಿಗೆ, ಹೋಮ್ ರೂಲ್ ಚಳುವಳಿ, ಇದನ್ನೆಲ್ಲ ಓದ್ಕೊಳ್ಬೇಕು. ಜಲಿಯನ್ ವಾಲ್ಬಾಗ್ ದುರಂತ, ಇದೆಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಒಮ್ಮೆ ಅರ್ಥ ಮಾಡ್ಕೊಂಡು ಓದ್ಕೊಂಡು ಹೋದರೆ ಇದರಲ್ಲಿ ಏನೂ ಕಷ್ಟ ಇಲ್ಲ. ನಮಗೆ ಆರಂಭದಲ್ಲಿ ಅದನ್ನು ನೋಡಬೇಕಾದ್ರೆ ಏನು ನಾವು ಏನು ಅಂದ್ಕೊಳ್ತೇವೆ ಅಂದರೆ, ಅಯ್ಯೋ ಇದನ್ನು ಯಾರು ಓದ್ಕೊಳ್ಳೋದು, ಇದು ಹೇಗೆ ಓದೋದು, ಇದನ್ನು ಏನೂ ಅರ್ಥ ಆಗೋದಿಲ್ಲ ಅಂತ ನಾವು ಅಂದ್ಕೊಳ್ಳುವಂಥದ್ದು. ಆರಂಭದಲ್ಲಿ ಓದಿ ಅದರಲ್ಲಿರುವಂತಹ ಮುಖ್ಯದ ವಿಚಾರಗಳನ್ನು ಅಂಡರ್ಲೈನನ್ನು ಮಾಡಿಕೊಳ್ಳಿ. ಅದಾದ ನಂತರ ಒಂದೆರಡು ಮೂರು ಸಲ ಅದನ್ನು ಓದ್ಕೊಂಡ್ರೆ ಕಷ್ಟ ಇರುವಂಥದ್ದು ಕೂಡ ಸುಲಭವಾಗಿ ಮತ್ತೆ ಕಾಣ್ತದೆ ನಮಗೆ. ಒಮ್ಮೆ ಓದ್ಕೊಂಡು ಹೋಗಬೇಕು. ಅದಾದ ನಂತರ ಪಾಯಿಂಟ್ಸ್ಗಳಿದ್ದರೆ ಪಾಯಿಂಟ್ಸ್ಗಳನ್ನು ಮಾಡಿಕೊಳ್ಳಿ, ಇಲ್ಲದಿದ್ದರೆ ನೀವೇ ಒಂದು ಪಾಯಿಂಟ್ಸ್ ಅಂಡರ್ಲೈನನ್ನು ಮಾಡಿಕೊಂಡು ಪಾಯಿಂಟ್ಸ್ಗಳನ್ನು ಮಾಡಿಕೊಂಡು ಓದ್ಕೊಳ್ಳಿ. ಅದು ಅದೇ ರೀತಿಯಲ್ಲಿ ಪರೀಕ್ಷೆ ಕೂಡ ಬರೆದ್ರಾಯಿತು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.